ಅಭದ್ರೇಶು, ಎಲ್ಲ ಕೊಳೆಗಳು ತೊಳೆದು ಹೋಯಿತು ಅಂತಂದರೆ ಬಹಳ ಅನುಕೂಲವಾಗಿರತಕ್ಕಂಥ ಸಂಗತಿ ಏನಂದರೆ, ಅದು ಅಷ್ಟಾದರೆ ಭಗವಂತ ಮನಸ್ಸಲ್ಲಿ ಬಂದು ಕೂತು ಬಿಟ್ಟರೆ ಭಗವತ್ಯುತ್ತಮ ಶ್ಲೋಕೆ ಭಕ್ತಿರ್ಭವತಿ ನೈಷ್ಠಿಕಿ. ಎಲ್ಲ ಕೊಳೆಗಳು ಹೊರಟು ಹೋಯ್ತಲ್ಲ, ಮನಸ್ಸಿನಲ್ಲಿ ಭಗವಂತ ಕೂತ ಅಲ್ಲ, ಮನಸ್ಸಿನಲ್ಲಿ ಭಗವಂತ ಕೂತ ಕೂಡಲೇ ಮನಸ್ಸು ಭಗವಂತನಲ್ಲಿ ಕೂಡುತ್ತೆ. ಇದು ಬ್ಯೂಟಿ. ಮನಸ್ಸಿನಲ್ಲಿ ಭಗವಂತ ಕೂತು ಬಿಟ್ಟರೆ ಮನಸ್ಸು ಭಗವಂತನಲ್ಲಿ ಕೂತು ಬಿಡುತ್ತೆ. ಭಗವಂತನಲ್ಲಿ ಕೂತು ಬಿಟ್ಟರೆ ಭಗವತಿ ಉತ್ತಮ ಶ್ಲೋಕೆ ಭಕ್ತಿ ಭವತಿ, ಭಗವಂತನಲ್ಲಿ ತನ್ನಷ್ಟಕ್ಕೆ ಸಹಜವಾದ ಭಕ್ತಿ ಹುಟ್ಟಿಬಿಡುತ್ತೆ. ಎಂತಹ ಭಕ್ತಿ? ನಮಗೂ ಭಕ್ತಿ ಉಂಟು ಸ್ವಾಮಿ, ನಾವು ತಾಪತ್ರಯ ಬಂದಾಗ ದೇವಸ್ಥಾನಕ್ಕೆ ಹೋಗಿ ಡಬ್ಬಿಗೆ 10 ಪೈಸೆ ಹಾಕ್ತೇವೆ, ಭಕ್ತಿ ಇಲ್ದಿರೆ ಹಾಕ್ತೇವ? ಸುಮ್ಮನೆ 10 ಪೈಸೆ ವೇಸ್ಟ್ ಮಾಡ್ತೇವ? ಅದಕ್ಕೆ ಹೇಳ್ತಾರೆ ನೈಷ್ಠಿಕೀ ಭಕ್ತಿ ಅಂತ. ನಮ್ಮ ಭಕ್ತಿಯಲ್ಲಿ ಒಂದು ಕೊರತೆ ಇದೆ, ಏನು ಅಂದರೆ ನಮ್ಮದು ನಿರಂತರವಾದ ಭಕ್ತಿ ಅಲ್ಲ. ಪ್ರಾಬ್ಲಮ್ ಬಂದಾಗ ದೇವರ ಸ್ಥಾನಕ್ಕೆ ಹೋಗಿ ಹರಕೆ ಹೇಳಿಕೊಳ್ಳೋದು, ಪ್ರಾಬ್ಲಮ್ ಪರಿಹಾರ ಆದ ಕೂಡಲೇ ಮರೆತು ಬಿಡ್ತೇವೆ ದೇವರನ್ನ, ಯಾಕಂದರೆ ನಮ್ಮ ಕೆಲಸ ಮುಗೀತು, ನಮಗೂ ದೇವರಿಗೂ ಆಮೇಲೆ ಏನು ಗರ್ಜಿ ಇಲ್ಲ. ಮತ್ತು ದೇವರ ಗರ್ಜಿ ಬಂದಾಗ ದೇವರ ಹತ್ರ ಹೋಗ್ತೇವೆ. ಒಂದು ನಮ್ಮದು ನಿರಂತರವಾದ ಭಕ್ತಿ ಅಲ್ಲ, ಅದು ಅಗತ್ಯ ಇದ್ದಾಗ ದೇವರು. ಎರಡನೇದ್ದು ಯಾವ ದೇವರು ಅಂತ ನಮಗೆ ಗ್ಯಾರಂಟಿ ಇಲ್ಲ. ಜೋಯಿಸ್ರ ಹತ್ರ ಕೇಳೋದು, ಜೋಯಿಸರು ಗಣಪತಿ ಕೋಪ ಅಂತ ಹೇಳಿದರೆ ಗಣಪತಿ ದೇವಸ್ಥಾನಕ್ಕೆ ಹೋಗೋದು, ಗಣಹೋಮ ಮಾಡಿಸೋದು. ರುದ್ರನೇ ಕೋಪ ಬಂದಿದೆ ಅಂದರೆ ಶತರುದ್ರಾಭಿಷೇಕ ಮಾಡಿಸೋದು, ದುರ್ಗೆ ಕೋಪ ಬಂದಿದೆ ದುರ್ಗಾ ಸಪ್ತಶತಿ ಪಾರಾಯಣ ಮಾಡೋದು ಅಂತ ಯಾವ ದೇವರು ಗೊತ್ತಿಲ್ಲ ನಮಗೆ. ನೈಷ್ಠಿಕೀ ಭಕ್ತಿ ಅಂತ ಹೇಳ್ತಾರೆ. ಅಂದರೆ ನೈಷ್ಠಿಕಿ ಭಕ್ತಿ ಅಂದರೆ ಒಂದು ನಿರಂತರವಾದ ಭಕ್ತಿ, ಒಂದು ಏಕನಿಷ್ಠವಾದ ಭಕ್ತಿ. ಒಬ್ಬನೇ ಒಬ್ಬ ದೇವರು, ಯಾಕೆಂದರೆ ಎರಡು ದೇವರು ಇಲ್ಲ, ಪ್ರಪಂಚದಲ್ಲೇ ಇಲ್ಲ, ನಮ್ಮಲ್ಲಿ ಮಾತ್ರ, ಯಾವ ಮತದಲ್ಲಿಯೂ ಇಲ್ಲ. ಯಾವ ಮತದವರಿಗೂ ಆ ಮತದ ದೇವರು ಈ ಮತದ ದೇವರು ಅಂತ ಒಂದಿಲ್ಲ. ಕ್ರೈಸ್ತರ ದೇವರು, ಮುಸಲ್ಮಾನರ ದೇವರು, ಹಿಂದೂಗಳ ದೇವರು, ಅದರಲ್ಲಿ ಹಿಂದೂಗಳಲ್ಲಿಯೂ ಶೈವರ ದೇವರು, ವೈಷ್ಣವರ ದೇವರು ಅಂತ ದೇವರಲ್ಲಿ ಕೆಟಗರಿ ಉಂಟಾ? ಈ ಬುದ್ಧಿ ಇಲ್ಲದೆ ಜನ ಕೆಟಗರಿ ಮಾಡಿರ್ಬೋದು, ದೇವರೊಬ್ಬನೇ ಅಲ್ವಾ? ಅವನ್ನ ಶೈವರು ಒಂದು ರೀತಿ ಹೇಳ್ತಾರೆ, ವೈಷ್ಣವರು ಒಂದು ರೀತಿ ಹೇಳ್ತಾರೆ, ಸ್ಮಾರ್ತರು ಒಂದು ರೀತಿ ಹೇಳ್ತಾರೆ, ಭಾಗವತರು ಒಂದು ರೀತಿ ಹೇಳ್ತಾರೆ, ಕ್ರೈಸ್ತರು ಒಂದು ರೀತಿ ಹೇಳ್ತಾರೆ, ಮುಸಲ್ಮಾನರು ಒಂದು ರೀತಿ ಹೇಳ್ಬೋದು. ಆದರೆ ದೇವರು ಎಲ್ರಿಗೂ ಒಬ್ಬನೇ ಅಲ್ವಾ? ಯಾಕಂದ್ರೆ ದೇವರು ಅಂದರೆ ಏನು? ಈ ಜಗತ್ತನ್ನು ಸೃಷ್ಟಿಸಿದ ಮೂಲಶಕ್ತಿ. ಅದು ಕ್ರೈಸ್ತರಿಗೂ ಒಬ್ಬನೇ, ಮುಸಲ್ಮಾನರಿಗೂ ಒಬ್ಬನೇ, ಹಿಂದೂಗಳಿಗೂ ಒಬ್ಬನೇ. ದೇವರು ಬೇರೆ ಬೇರೆ ಇಲ್ಲ. ಅವರವರಿಗೆ ತೋಚಿದಂತೆ ಅವರವರು ತಮ್ಮ ದೇವರ ರೂಪವನ್ನು ರೂಪಿಸಿಕೊಂಡು ಕಲ್ಪಿಸಿಕೊಂಡು ಏನೋ ಉಪಾಸನೆ ಮಾಡ್ತಾರೆ, ಅದು ಬೇರೆ ವಿಷಯ. ಅದರಿಂದ ದೇವರು ಒಬ್ಬನೇ ಎನ್ನುವ ಏಕನಿಷ್ಠೆ ಇರಬೇಕು ಅಂತ. 25 ದೇವರುಗಳಿಲ್ಲ. ನೈಷ್ಠಿಕೀ ಭಕ್ತಿ ಅಂತ ಹೇಳ್ತಾರೆ. ಅದು ನೈಷ್ಠಿಕಿ ಅಂದರೆ ಒಬ್ಬನೇ ದೇವರಲ್ಲಿ ನಮ್ಮ ನಿಷ್ಠೆ, ಅನನ್ಯವಾದ ನಿಷ್ಠೆ ಇರಬೇಕು ಮತ್ತು ಅದು ನಿರಂತರವಾಗಿರಬೇಕು. ಆ ನಿಷ್ಠೆ ತಾತ್ಕಾಲಿಕ ಅಲ್ಲ, ಟೆಂಪರರಿ ಅಲ್ಲ, ಶಾಶ್ವತವಾಗಿ ಏಕನಿಷ್ಠೆಯಿಂದ ಭಗವಂತನನ್ನು ಉಪಾಸನೆ ಮಾಡುವವನು.
ನಿಮಗೆ ಗೊಂದಲ ಇದ್ದರೆ ಆ ದೇವರನ್ನು ಏನು ನಾಮಕರಣ ಮಾಡುವುದು ಅಂತ, ಅದಕ್ಕೆ ಶಾಸ್ತ್ರಕಾರರು ಆ ಗೊಂದಲಕ್ಕೋಸ್ಕರ ಒಂದು ಉಪಾಯ ಮಾಡಿದ್ದಾರೆ. ಏನು ಆ ದೇವರಿಗೆ ಏನು ಹೆಸರಿಡುವುದು? ಅವನನ್ನು ಶಿವ ಅಂತ, ಎಲ್ಲ ಹೆಸರು ದೇವರ ಹೆಸರೇ, ಅದು ಬೇರೆ. ಆದರೆ ಬಹಳ ಜನರಿಗೆ ಗೊಂದಲ. ಅದು ಒಂದು ಏನಾಗಿದೆ ಅಂದರೆ, ನಾನು ಹೇಳಿದಾಗ ನಮ್ಮ ಪರಿಸರದ ಪ್ರಭಾವ, ನಮ್ಮ ಮನೆತನದ ಪ್ರಭಾವದಿಂದ ಕ್ರೈಸ್ತರಿಗೆ ಅವರ ದೇವರ ಬಗ್ಗೆ ಒಂದು ಕಲ್ಪನೆ, ಅದು ಬಿಟ್ಟು ಬೇರೆ ದೇವರು ಒಂದು ಅವ್ರು ಕನ್ಸೀವ್ ಮಾಡಲಿಕ್ಕೆ ಆಗೋದಿಲ್ಲ. ಇಸ್ಲಾಂ ಧರ್ಮದ ಅನುಯಾಯಿಗಳಿಗೆ ಅಲ್ಲಾಹು ಅಂದರೆ ಮಾತ್ರ ದೇವರ ನೆನಪಾಗೋದು, ಬೇರೆ ಶಬ್ದ ಹೇಳಿದರೆ ದೇವರ ನೆನಪೇ ಆಗೋದಿಲ್ಲ. ಹಾಗೆಯೇ ಶೈವರಿಗೆ ಶಿವ ಅನ್ನಬೇಕು, ವೈಷ್ಣವರಿಗೆ ವಿಷ್ಣು ಅನ್ನಬೇಕು, ಬೇರೆ ಶಬ್ದ ಹೇಳಿದರೆ ದೇವರು ಗೊತ್ತಾಗೋಲ್ಲ ಅದು ಬೇರೆ ವಿಷಯ. ಅವರವರಿಗೆ ಪರಿಚಿತವಾದ ರೀತಿಯಿಂದ ಭಗವಂತನನ್ನು ಅವರವರು ನೋಡ್ತಾರೆ. ಆದರೆ ದೇವರು ಬೇರೆ ಬೇರೆ ಅಲ್ಲ. ಅಲ್ಲ, ನಮಗೆ ಯಾವುದು ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ದರೆ ಅದಕ್ಕೆ ಹಿಂದಿನವರು ಬಹಳ ಒಂದು ಭಾಗವತೇ ಒಂದು ಮಾತು ಹೇಳಿದೆ, ಏನು ಅಂದರೆ ಬ್ರಹ್ಮೇತಿ ಪರಮಾತ್ಮೇತಿ ಭಗವಾನಿತಿ ಶಬ್ದತೆ ಸತ್ಯಂ ಜ್ಞಾನಮನಂತಂ ಬ್ರಹ್ಮ. ವೇದದಲ್ಲಿ ಏನಾದರೂ ದೇವರಿಗೆ ಈ ಪ್ರತ್ಯೇಕ ಹೆಸರೇ ಕೊಟ್ಟಿಲ್ಲ ಅವರು. ದೇವರಿಗೆ ಹೆಸರು ಏನು ಅಂದರೆ ಪರಬ್ರಹ್ಮ. ಭಾಗವತ ಹೇಳುತ್ತೆ, ಅವನಿಗೆ ಪರಮಾತ್ಮ ಅಂತ ಕರೀರಿ, ಅವನನ್ನು ಭಗವಂತ ಅಂತ ಕರೀರಿ. ಅವನು ಹೇಗಿದ್ದಾನೆ ಯಾರು ನಿಮ್ಗೆ ಗೊತ್ತಾಗದ ಮೇಲೆ ಗೊತ್ತಾಗುತ್ತೆ, ಅಲ್ಲಿ ತನಕ ಬೇಡ, ನೀವು ಅಷ್ಟೇ ಹೇಳಿ ಅವನು ಭಗವಂತ, ಅವನು ಪರಮಾತ್ಮ. ಪರಮಾತ್ಮ ಅಂದರೆ ಎಲ್ಲ ಜೀವನನ್ನು ನಿಯಂತ್ರಿಸುವ ಸರ್ವೋತ್ತಮನಾದಂಥ ಒಂದು ಶಕ್ತಿ ಅಷ್ಟೇ. ನಿಮಗೆ ಅವನು ಯಾರು ಏನೊಂದು ಗೊತ್ತಿಲ್ಲದಿದ್ದರೆ ನೀವು ಅವರನ್ನು ಪರಮಾತ್ಮ ಅಂತ ಹೇಳೋದಕ್ಕೆ ಏನಾದ್ರು ತೊಂದರೆ ಉಂಟಾ? ಏನು ತೊಂದರೆ ಇಲ್ಲ. ಯಾವುದೇ ಒಂದು ಕಮ್ಮಿ ಒಂದು ಪಂಗಡಕ್ಕೆ, ಒಂದು ಮತಕ್ಕೆ, ಒಂದು ಧರ್ಮಕ್ಕೆ ಸಂಬಂಧಪಟ್ಟ ಶಬ್ದವನ್ನು ಬಿಟ್ಟುಬಿಡಿ. ಪರಮಾತ್ಮ is a general word. ಭಗವಾನ್, ಭಗವಂತ, ದೇವರು, ಈ ಶಬ್ದಗಳು ಯಾವುದೇ ಒಂದು ವಿಶಿಷ್ಟವಾದಂಥ ಗುಂಪನ್ನು ಸ್ಪೆಸಿಫಿಕ್ ಆಗಿ ನಿರೂಪಿಸುವುದಿಲ್ಲ. ಸಾಮಾನ್ಯ ಶಬ್ದದಿಂದ ಮೊದಲು ದೇವರನ್ನು ತಿಳ್ಕೊಳ್ಳಿ. ಯಾಕೆಂದರೆ ದೇವರು ಒಬ್ಬನೇ, ಅನೇಕ ಮಂದಿ ದೇವರುಗಳಿಲ್ಲ. ಒಂದೊಂದು ಮತದವರು ಅವರ ತಲೆಗೆ ತೋಚಿದಂತೆ ಹೇಳ್ಕೋಬಹುದು, ಆದರೆ ದೇವರು ಎಲ್ಲರಿಗೂ ಒಬ್ಬನೇ ಅಲ್ವಾ? ಹಾಗೆ ತಿಳ್ಕೊಳ್ಳಿ. ಅದನ್ನ ಇವ್ರು ಹೇಳ್ತಾರೆ ಭಗವತಿ ಅಂತ ಶಬ್ದ ಉಪಯೋಗಿಸ್ತಾರೆ. ಭಕ್ತಿ ಯಾರಲ್ಲಿ? ಭಗವಂತ. ಭಗವಂತ ಅಂತಂದರೆ ಎಲ್ಲಕ್ಕೂ ಮೂಲ ಪುರುಷನಾಗಿರತಕ್ಕಂಥ ಆದಿಶಕ್ತಿ, ಕ್ರಿಯೇಟರ್ ಆಫ್ ಯೂನಿವರ್ಸ್, ಪ್ರಪಂಚದ ಸೃಷ್ಟಿ ಮಾಡಿದ ಮೂಲ ಶಕ್ತಿ. ಅದರಲ್ಲಿ ನಿಷ್ಠೆ ಭಕ್ತಿ ಬೆಳೆಸ್ಕೋಬೇಕು. ಆಗ ಏನಾಗ